ಕಾರ್ಗಳು ಯಾರಿಗ ಇಷ್ಟ ಆಗಲ್ಲ ಹೇಳ್ರಿ? ಅದರಲ್ಲೂ ನಾವು ಹುಟ್ಟಕ್ಕಿಂತ ಮುಂಚೆ ಭೂಮಿಗೆ ಬಂದಿರತಕ್ಕಂಥ ಕಾರ್ಗಳು ನೋಡೋಕೆ ತುಂಬಾನೇ ಚೆನ್ನಾಗಿರುತ್ತೆ. ಆ ಥರ ಚಾನ್ಸ್ ಯಾರು ತಾನೇ ಮಿಸ್ ಮಾಡ್ಕೊಳ್ತಾರೆ? ನಾವು ಅವತ್ತು ಆಫೀಸ್ ಕಡೆಯಿಂದ ಮೈಸೂರಿಗೆ ಹೋಗ್ತಾ ಇದ್ವಿ. ಮೈಸೂರಿಗೆ ಹೋಗುವಾಗ ಹೈವೇಲಿ ಆ ಜಾಗ ಎಡಗಡೆಗಿದೆ. ನಾನು ಹೋಗ್ತಾ ಆ ಜಾಗನ ನಮ್ಮ ವೆಹಿಕಲ್ ಕಿಟಕಿಯಿಂದ ನೋಡಿದೆ. ಆ ಜಾಗದ ಟಾಪ್ ಎಕ್ಸ್ಟೀರಿಯರ್ ನೋಡಿ ನನಗೆ ಅನ್ಸಿದ್ದು ಇಷ್ಟೇ, ಯಾವುದೋ ಟೈರ್ ಕಂಪ್ನಿ ಅಥವಾ ಟೈರ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರಬೇಕು ಅಂತ. ಸೊ ಹಾಗಾಗಿ ಆ ಜಾಗದ ಬಗ್ಗೆ ಅಷ್ಟೊಂದು ಯೋಚನೆ ಮಾಡೋಕ್ಕಾಗ್ಲಿಲ್ಲ. ಮೈಸೂರಲ್ಲಿ ಅವತ್ತು ನಮ್ಮ ಕೆಲಸ ಮುಗಿಸ್ಕೊಂಡು ವಾಪಸ್ ಬರುವಾಗ ನಮ್ಮ ಫ್ರೆಂಡ್ ಒಬ್ರು ಹೇಳಿದ್ರು, ಬರ್ತಾ ದಾರಿಲಿ ಒಂದು car museum ಇದೆ, ನೋಡ್ಕೊಂಡು ಬನ್ನಿ ಅಂತ. ನನಗೆ ಮೊದಲೇ ಕಾರ್ಗಳಂದ್ರೆ ತುಂಬಾನೇ ಇಷ್ಟ, ಹಾಗಾಗಿ ಆ ಲೊಕೇಶನ್ ಕಳಿಸಿ ಅಂತ ಹೇಳಿದೆ. ಅವ್ರು ಕಳ್ಸಿದ ಲೊಕೇಶನ್ ಮೆಸೇಜ್ ನೋಟಿಫಿಕೇಶನ್ ಟಿಂಗ್ ಅಂದ ತಕ್ಷಣ ನಾನು ಅದನ್ನ ತೆಗೆದು ನೋಡಿದೆ. ಆಗ ನನಗೆ ಆಗಿದ್ದ ಶಾಕು ಎಕ್ಸೈಟ್ಮೆಂಟ್ ತುಂಬಾ ಜಾಸ್ತಿ, ಯಾಕಂದ್ರೆ ನನಗೂ ಆ ಲೊಕೇಶನ್ಗೂ ಜಸ್ಟ್ ಏಳು ಕಿಲೋಮೀಟರ್ ದೂರ ಮಾತ್ರ. ಸರಿ ಅಂತ ಆ ಜಾಗಕ್ಕೆ ಹೋಗಿ ಸುತ್ತಮುತ್ತ ನೋಡ್ತಾ ಒಳಗಡೆ ಎಂಟ್ರಾದ್ವಿ. ಅಲ್ಲ ಅವತ್ತು ಸರ್ಪ್ರೈಸ್ ಏನಪ್ಪಾ ಅಂತಂದ್ರೆ, ಅವತ್ತೇ ಆ ಮ್ಯೂಸಿಯಂ ಇನಾಗ್ರೇಷನ್, ಮತ್ತೆ ಅವತ್ತು ಅಲ್ಲಿ ಹೋದವ್ರಿಗೆಲ್ಲ ಫ್ರೀ ಎಂಟ್ರಿ. ನಮಗಂತೂ ಖುಷಿ ತಡ್ಕೊಳಕ್ ಆಗ್ಲಿಲ್ಲ. ಸೊ ಅಲ್ಲಿರೋರ್ಗೆ ಎಲ್ರಿಗೂ thanks ಮತ್ತೆ ವಿಶಸ್ ಹೇಳಿ ಒಳಗಡೆ ಹೋದ್ವಿ. ಒಳಗಡೆ ಹೋಗ್ತಾ ಎಂಟ್ರೆನ್ಸ್ ಲೆಫ್ಟ್ಗೆನೇನೆ ಶ್ರೀ ವೀರೇಂದ್ರ ಹೆಗ್ಡೆ ಅವರು ಅವ್ರ ಕಾಲೇಜ್ ದಿನಗಳಲ್ಲಿ ಓಡಾಡ್ತಿದ್ದ ಕಾರ್ ನಿಂತಿತ್ತು. ಎಂಟ್ರ್ ಆಗ್ತಾನೆ ಲೆಫ್ಟ್ ಮತ್ತು ರೈಟ್ಗೆ ಎಲ್ಲಾ ತರದ ಎತ್ತಿನ ಗಾಡಿ ಚಕ್ರಗಳು, ಎತ್ತಿನ ಗಾಡಿಗಳು, ಟಾಂಗಗಳು ಮತ್ತೆ ಇಂಜಿನ್ ಪಾರ್ಟ್ಗಳು ಇಟ್ಟಿದ್ರು. ಹಂಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಅಲ್ಲಿರ್ತಕ್ಕಂಥ ಕಾರ್ಗಳನ್ನ ನೋಡ್ದೆ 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 ಪ್ರತಿಯೊಂದು ಕಾರಿನ ಮುಂದೆ ಅದ್ರ ಹೆಸರು, ಹುಟ್ಟಿದ ದಿನಾಂಕ ಮತ್ತು ಅದ್ರ ಬಗ್ಗೆ ಎಲ್ಲಾ ಡೀಟೇಲ್ಸು ಹಾಕಿರ್ತಾರೆ. ಈ ಕಾರ್ಗಳು ಮತ್ತು ಇವುಗಳ ಸೈಜ್ ನೋಡಿ ನನಗೆ ಅನ್ಸಿದ್ ಒಂದೇ, ಈಗಿನ ಕಾರ್ಗಳು ಯಾವ ಇಷ್ಟು ಗಟ್ಟಿ ಬರಲ್ಲ. ಹಂಗೇನೆ ಈಗಿನ ಕಾರ್ಗಳು ಇರ್ತಕ್ಕಂಥ ಫೀಚರ್ಸ್ ಯಾವ ಇಲ್ಲಿರ್ತಕ್ಕಂಥ ಕಾರ್ಗಳಿಗಿಲ್ಲ. ಇಲ್ಲಿ ನಿಲ್ಸಿರೋ ಕೆಲವು ಕಾರ್ಗಳ ಹೆಡ್ಲೈಟ್ಸ್ ನೋಡೋದಾದ್ರೆ ಅವುಗಳ ಸೈಜ್ ಒಂದೊಂದು ನಮ್ಮ ಅಡುಗೆ ಮನೇಲಿರೋ ಬೊಗುಣಿ ಬೇಸನ್ನಷ್ಟಿದಾವೆ. ಸ್ಟಾರ್ಟಿಂಗ್ ಇಂದನೂ ಅಬ್ಸರ್ವ್ ಮಾಡಿದೆ, ಇಲ್ಲಿ ಬರೀ ಅಮೆರಿಕನ್ ಮತ್ತೆ ಕ್ರಾಸ್ ಕಂಟ್ರಿ ಕಾರ್ಗಳು ಮಾತ್ರ ಇದ್ದಂಗಿದಾವೆ. ಆಮೇಲೆ ಗ್ರೌಂಡ್ ಫ್ಲೋರ್ಗೆ ಹೋಗಿ ನೋಡಿದ ಮೇಲೆ ಗೊತ್ತಾಯ್ತು ಅಲ್ಲಿ ನಮ್ಮ ಇಂಡಿಯನ್ ಬ್ರ್ಯಾಂಡ್ಗಳು ಕೂಡ ಇದಾವೆ. ಇಲ್ಲಿದ್ದ ಕಾರ್ಗಳ ಸೈಜು, ಹೈಟು, ವೆಯ್ಟು ತುಂಬಾನೇ ದೊಡ್ಡದಾಗಿತ್ತು. ನಾವು ದಿನ ನೋಡೋ ಕಾರ್ಗಳಿಗಿಂತ ಈ ಕಾರ್ಗಳು ತುಂಬಾನೇ ವಿಭಿನ್ನವಾಗಿದ್ವು. ಈಗಿನ ಕಾರ್ಗಳಿಗೆ ಏನು ಸಣ್ಣದಾಗ ಒಂದು ಟಚ್ಚು ಆಗಂಗಿಲ್ಲ, ಸ್ಕ್ರ್ಯಾಚು, ಡೆಂಟು, ಅದ್ರ ಪಾರ್ಟ್ಗಳೆಲ್ಲ ಕಿತ್ಕೊಂಡು ಹೋಗ್ಬಿಡ್ತವೆ. ಆದ್ರೆ ಈ ಕಾರ್ಗಳು ಮಾತ್ರ ತುಂಬಾನೇ ಸ್ಟ್ರಾಂಗ್ ಆಗಿದ್ವು. ನೀವು ಯಾರಾದರೂ ಕಾರ್ ಎಂತೂಸಿಯಾಸ್ಟ್ ಆದರೆ, ನಿಮಗೆ ಕಾರ್ಗಳು ತುಂಬ ಇಷ್ಟ ಆದರೆ ಮತ್ತು ವಿಂಟೇಜ್ ಕಾರ್ಗಳನ್ನ ನೋಡೋ ಆಸಕ್ತಿ ನಿಮ್ಗೆ ಇತ್ತಪ್ಪ ಅಂತಂದರೆ ದಯವಿಟ್ಟು ಮೈಸೂರಿಗೆ ಹೋಗ್ಬೇಕಾದ್ರೆ ಒಂದು ಸತಿ car museum visit ಮಾಡಿರಿ, ಆಯಿತಾ? ಸರಿ, ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.